ಒಂದು ಚಿಂತನೆ ಇದೆ. ಮುಂದೆ ಈ ಜೀವಗಳದ ನಿಯಮದಿಂದ ಒಂದನೇ ಗುಣಸ್ಥಾನ ಮಾತ್ರ ಇರ್ತದೆ, ಇವರಿಗೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹೀನ ಸ್ಥಿತಿಗಳೆಲ್ಲ ಮಿಥ್ಯಾತ್ವದಿಂದಲೇ ಪ್ರಾಪ್ತ ಆಗಿರ್ತವು. ಅದಕ್ಕೋಸ್ಕರ ಇಲ್ಲಿ ಅಂತರ್ಮುಹೂರ್ತದ್ದೇ ಸಮಯ ಪೂರ್ಣ ಇಲ್ಲದೆ ಇರೋದ್ರಿಂದ ಮಿಥ್ಯಾತ್ವದಲ್ಲಿನೇ ಮರಣ ಆಗ್ತದೆ ಮುಂದೋದ್ರೆ.
नरक गति।
ಹ್ಮ್
नरकायु के बंध योग्य परिणामों का अभाव है, अतः नरक में नहीं जाता।
ಹ್ಮ್ ಇನ್ನು ನಾಲ್ಕು ಗತಿಗಳಲ್ಲಿ ಇಂತಹ ಮನುಷ್ಯರು ಎಲ್ಲಿ ಹೋಗು ಹೋಗ್ತಾರೆ ಅನ್ನುವಂಥದ್ದು ವಿಚಾರ ಮಾಡಿದಾಗ ನರಕದಲ್ಲಿ ಹೋಗುವುದಿಲ್ಲ. ಯಾಕೆ ನರಕದಲ್ಲಿ ಹೋಗುವುದಿಲ್ಲ ಅಂತಂದ್ರೆ ನರಕಾಯುವನ್ನ ಕಟ್ಟಿಕೊಳ್ಳುವಷ್ಟು ಕ್ರೂರ ಪರಿಣಾಮ ಮಾಡುವಷ್ಟು ಇವರಿಗೆ ಅಲ್ಲಿ ಸಮಯನೂ ಇಲ್ಲ, ಶಕ್ತಿನೂ ಇಲ್ಲ. ಹಾಗಾಗಿ ಕ್ರೂರ ಪರಿಣಾಮಗಳನ್ನು ಮಾಡದಿರುವುದರಿಂದ ನರಕಾಯುಗೆ ಬಂಧವಾಗುವಂತಹ ಕರ್ಮಗಳನ್ನ ಇವರು ಕಟ್ಟಿಕೊಳ್ಳದಿರುವುದರಿಂದ ನರಕಕ್ಕೆ ಹೋಗುವುದಿಲ್ಲ. ಅಂತಂದ್ರೆ ನರಕಕ್ಕೆ ಹೋಗುವುದಿಲ್ಲ ಅಂತಂದ್ರೆ ನರಕವನ್ನ ಅನುಭವಿಸುವಂತಹ ಕಾರ್ಯಗಳು ಇವರಿಂದ ಆಗಿರೋದಿಲ್ಲ. ಹಾಗಾಗಿ ನರಕದಲ್ಲಿ ಇವರ ಎಂಟ್ರಿ ಇಲ್ಲ. ಮುಂದೆ
तिर्यंच गति। कर्म भूमि के सभी प्रकार के तिर्यंचों में जन्म संभव, किंतु भोग भूमि के तिर्यंचों में जन्म असंभव, क्योंकि लब्धि अपर्याप्तक मनुष्यों में दान व दानानुमोदन संभव नहीं है।
ಹ್ಮ್ ಇನ್ ತಿರ್ಯಂಚ ಗತಿನಲ್ಲಿ ಹೋಗಿ ಹುಟ್ಟಿದ್ರೆ ಎಲ್ಲಿ ಹುಟ್ಟಬಹುದು? ಎಲ್ಲಾ ಪ್ರಕಾರದ ಕರ್ಮಭೂಮಿಯ ತಿರ್ಯಂಚಗಳಾಗಿ ಹುಟ್ಟಲಿಕ್ಕೆ ಸಾಧ್ಯ ಇದೆ. ಆದ್ರೆ ಭೋಗಭೂಮಿಯ ತಿರ್ಯಂಚವಾಗುವುದಿಲ್ಲ. ಯಾಕಾಗುವುದಿಲ್ಲ ಅಂತಂದ್ರ ಭೋಗಭೂಮಿಯಲ್ಲಿ ಹುಟ್ಟಬೇಕಾದ್ರೆ ಯಾವುದೇ ದಾನದ ಅನುಮೋದನೆಯನ್ನ ಮಾಡುವಂತಹ ಶಕ್ತಿ ಇವರಿಗೆ ಇರುವುದಿಲ್ಲ, ಅಥವಾ ಸ್ವತಃ ದಾನ ಮಾಡುವಂತಹ ಶಕ್ತಿ ಕೂಡ ಇರುವುದಿಲ್ಲ, ಬೇರೆಯವರು ಮಾಡಿದ್ದನ್ನ ಅನುಮೋದನೆ ಮಾಡುವಂತಹ ಶಕ್ತಿ ಕೂಡ ಇರುವುದಿಲ್ಲ. ಆದ್ರೆ ಒಂದು ವಿಚಿತ್ರತ ಏನಿದೆ ಅಂತಂದ್ರ, ಇದೇನ್ ಮನುಷ್ಯರಿದಾರಲ್ಲ, ಸಮ್ಮೂರ್ಛನ ಮನುಷ್ಯರು, ಇವ್ರೇನ್ ಅಸಂಜ್ಞಿ ಇರಂಗಿಲ್ಲ. ಇದನ್ನ ನೆನಪಿಟ್ಕೋಬೇಕಾದಂಥದ್ದಿದೆ. ಇವರು ಸಂಜ್ಞಿ ಪಂಚೇಂದ್ರಿಯನ ಇರ್ತಾರ. ಆದರೆ
ಹೌದಾ?
ಹ್ಮ್ ಹೌದು,
ಸಂಜ್ಞೆ ತರ.
ಹೌದು, ಮನುಷ್ಯರು ಗರ್ಭಜ ಮನುಷ್ಯರೇ ಆಗಿರ್ಲಿ ಅಥವಾ ಎಂಥ ಮನುಷ್ಯರೇ ಆಗಿರ್ಲಿ, ಸಂಜ್ಞಿ ಪಂಚೇಂದ್ರಿಯ ಮನುಷ್ಯಗತಿ ಅನ್ನೋದು ಸಂಜ್ಞಿ ಪಂಚೇಂದ್ರಿಯ, ಅದರಲ್ಲಿ ಆ ಸಂಜ್ಞಿ ಬರುವುದೇ ಇಲ್ಲ. ಆದರೆ ವಿಚಿತ್ರತೆ ಏನು ಅಂತಂದ್ರೆ ಪರ್ಯಾಪ್ತಿ ಪೂರ್ಣ ಆಗುವುದಿಲ್ಲ, ಅಪರ್ಯಾಪ್ತಕ ದಶೆ ಇರ್ತದೆ. ಅಪರ್ಯಾಪ್ತಕ ಅನ್ನೋದು ಒಂದು ನಾಮಕರ್ಮ ಇದೆ. ಆ ನಾಮಕರ್ಮವನ್ನ ಕಟ್ಟಿಕೊಂಡು ಅಂಥ ಸ್ಥಿತಿಯಲ್ಲೇ ಮರಣವನ್ನ ಹೊಂದ್ತಾರೆ. ಮನುಷ್ಯದ್ರೂನು ಅಲ್ಲಿ ಅಂತರ್ಮುಹೂರ್ತದಲ್ಲಿ ಶರೀರ ಪರ್ಯಾಪ್ತಿ ಪೂರ್ಣ ಆಗುವುದಕ್ಕಿಂತ ಮೊದಲೇ ಮರಣ ಆಗುವುದರಿಂದ ದಾನವನ್ನೂ ಮಾಡೋದಕ್ಕಾಗೋದಿಲ್ಲ, ದಾನದ ಅನುಮೋದನೆ ಕೂಡ ಆ ಅವಸ್ಥೆಯಿಂದ ಆಗದಿರುವುದರಿಂದ ಭೋಗ ಭೂಮಿಗಳಲ್ಲಿ ಇಂಥ ಮನುಷ್ಯರ ಜನ್ಮ ಆಗುವುದಿಲ್ಲ. ಹಾಗಾಗಿ ಕರ್ಮ ಭೂಮಿಗಳಲ್ಲಿ ಎಲ್ಲಿ ಬೇಕಾದರೂ ಹುಟ್ಟಬಹುದು, ಎಂಥ ತಿರ್ಯಂಚ ಬೇಕಾದರೂ ಆಗಿ ಹುಟ್ಟಬಹುದು, ಮತ್ತು ಭೋಗಭೂಮಿ ತಿರ್ಯಂಚನಾಗಿ ಹುಟ್ಟುವುದಿಲ್ಲ ಅನ್ನೋದು ನಿಯಮ ಆಯಿತು. ಮುಂದೆ
ಆಶ್ಚರ್ಯ, ನಮ್ಮ ಮೈ ಮೇಲೆ ಇರುವಂತ ಒಂದು ಪಂಚೇಂದ್ರಿಯ ಮನುಷ್ಯ ಸಮೂರ್ಛನ ಆಗ್ಲಿ, ಅದು ಮನಸ್ಸಿದೆ ಅಂತ ಹೇಳಿದ್ರೆ ಅದು ಎಂತ ಆಶ್ಚರ್ಯ ಆಗುತ್ತೆ.
ಹ್ಮ್ ಹೌದು, ಅದಕ್ಕೇನೆ ಹೇಳುದು, ಯಾವ್ಯಾವ್ದನ್ನ ದುರುಪಯೋಗ ಮಾಡ್ತವೆ ಅದು ಅದು ಹೀನ ಆಗ್ತಾ ಹೋಗ್ತದೆ.
ಹ್ಮ್
ನಾವು ಕಣ್ಣುಗಳನ್ನ ದುರುಪಯೋಗ ಮಾಡಿದ್ರೆ ಕಣ್ಣುಗಳ ಸ್ಥಿತಿ ಹೀನ ಆಗ್ತಾನೆ ಹೋಗ್ತದೆ. ಅದು ಈ ಜನ್ಮದ್ದಾದ್ರೂ ಇರಬಹುದು, ಯಾವ ಜನ್ಮದ್ದಾದ್ರೂ ಇರಬಹುದು. ಅದ್ರದ್ದು ರಿಸಲ್ಟ್ ಬಂದಾಗ ರಿಸಲ್ಟ್ ಅನ್ನ ಅನುಭವಿಸ್ಬೇಕಾಗ್ತದೆ.
ಹ್ಮ್ ಹೌದು.
ಯಾವುದೇ ಅಂಗಾಂಗಗಳಾಗಿರ್ಲಿ ಅಷ್ಟೇ, ಮನಸ್ಸಾದ್ರೂ ಕೂಡ ಒಂದು ಅನಿಂದ್ರಿಯ ಅಂತ ಹೇಳಿದ್ದಾರೆ.
ಹ್ಮ್
ಯಾವಾಗ ನಮಗೆ ಮನಸ್ಸು ಸಿಕ್ಕಿರ್ತದೆ ಆವಾಗ ಸರಿಯಾಗಿ ನಾವು ಮನಸ್ಸಿನ ಉಪಯೋಗ ಮಾಡ್ಲಿಲ್ಲ, ಯಾವ ಕಾರ್ಯಗಳನ್ನ ಮಾಡುವುದರಿಂದ ಮನಸ್ಸು ಆನಂದವಾಗ್ತದೆ, ನಿಜವಾಗಲೂ ಮನಸ್ಸಿಗೆ ಹಿತವಾಗುವಂತಹ ಆತ್ಮನ ಹಿತ ಮಾಡಿಕೊಳ್ಳುವಂತಹ ವಿಚಾರಗಳನ್ನ ನಾವು ಮಾಡ್ಲಿಲ್ಲ ಅಂತಂದ್ರೆ ಇಂತಹ ಹೀನಾವಸ್ಥೆಗಳಲ್ಲಿ ಮನಸ್ಸನ್ನು ಹೊಂದಿಕೊಂಡು ಬದುಕಬೇಕಾಗ್ತದೆ.
ಅಂದ್ರೆ ಮನಸ್ಸಿಂದ ಏನು ಯೋಚನೆ ಮಾಡಕ್ ಮುಂಚೆನೆ ಮರಣ ಬ- ಆಗ್ಬಿಡತ್ತಲ್ಲ ಅಪರ್ಯಾಪ್ತಕ ಜೀವಿಗಾದ್ರೆ.
ಮನೋ ಪರ್ಯಾಪ್ತಿ ಪೂರ್ಣ ಆಗುವುದೇ ಇಲ್ಲ, ಪೂರ್ಣ ಆಗೋಕ್ಕಿಂತ ಮೊದಲೇ ಮರಣ ಆಗ್ತದೆ.
ಹೌದು.
ಆರು ಪರ್ಯಾಪ್ತಿ ಇದಾವೆ. ಒಂದನೇದು ಆಹಾರ ಪರ್ಯಾಪ್ತಿ, ಅಂದ್ರೆ ಶರೀರಕ್ಕೆ ಯೋಗ್ಯವಾದ ಪರಮಾಣುಗಳನ್ನ ಗ್ರಹಿಸೋದು. ಎರಡನೇದು, ಇವು ಸೀರಿಯಲ್ಲೇ ಆಗ್ತಾವ, ಹಿಂದ್ ಮುಂದೆ ಯಾವಾಗಲೂ ಯಾವ ಕಾಲಕ್ಕೂ ಆಗೋದಿಲ್ಲ. ಎರಡನೇ ಪರ್ಯಾಪ್ತಿ, ಆ ಪರ್ಯಾಪ್ತಿ ಅಂದ್ರೆ ಆಹಾರ ಪರ್ಯಾಪ್ತಿಗಳಲ್ಲಿ ಏನು ಸಂಗ್ರಹ, ಮೆಟೀರಿಯಲ್ ಸಂಗ್ರಹ ಆಗಿತ್ತು, ಅವುಗಳ ಮೂಲಕ ಶರೀರವಾದ ಅಂಗಾಂಗಗಳ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಮಟೀರಿಯಲ್ ಇಡ್ಬೇಕನ್ನೋದನ್ನ ತಯಾರು ಮಾಡ್ತಾ ಇರ್ತದೆ. ಅದು ಎರಡನೇದು ಪೂರ್ಣ ಆಗೋದ್ರೊಳಗನ ಮೃತ್ಯು ಆಗಿಬಿಡ್ತದೆ.
ಮತ್ತೆ ಅದು ಸಂಜ್ಞೆ ಅಂತ ಹೇಗೆ ಅನ್ಸುತ್ತೆ ಭಯ್ಯಾಜಿ?
ಆಮೇಲೆ ಮೂರನೇದು ಹ್ಮ್
ಇನ್ನು ಮನಸ್ಸೇ ಇನ್ನು ಮನ ಪರ್ಯಾಯ ಪರ್ಯಾಪ್ತಿ ಆಗಿರುವುದೇ ಇಲ್ಲ. ಮತ್ತೆ ಸಂಜ್ಞೆ ಅಂತ ಹೇಗೆ?
ನಾಮಕರ್ಮದಲ್ಲಿ ನಾಮಕರ್ಮದಲ್ಲಿ ಸಂಜ್ಞೆ ಅನ್ನೋದು ಒಂದು ನಾಮಕರ್ಮ ಇದೆಲ್ಲ, ಸಂಜ್ಞೆ ಅಸಂಜ್ಞೆ.
ಹಾ.
ಹಾ ಹಾ
ಆ ನಾಮಕರ್ಮದ ಉದಯ ಅಂತೂ ಇರ್ತೈತೆ ಅದಕ್ಕೆ, ಆದ್ರ ಆ ಪರ್ಯಾಪ್ತಿ ಪೂರ್ಣ ಮಾಡಕ್ ಆಗುದಿಲ್ಲ.
ಹಾ ಹಾ ಹಾಗೆ.
ಹ್ಮ್ ಹಾಗಾಗಿ ಅದು ಸಂಜ್ಞೆನೆ. ಮನುಷ್ಯ ಅಂದ್ರೆ ಸಂಜ್ಞೆ, ಅದು ಎಂತ ಸ್ಥಿತಿ ಇದ್ರೂನು ಸಂಜ್ಞೆ.
ಹಾ ಹಾ.
ಹಾಗಾಗಿ
ಆಹಾರ ಪರ್ಯಾಪ್ತಿ ಪೂರ್ಣ ಮಾಡ್ಕೊಂಡಿರ್ತಾವ.
ಹಾ ಆಹಾರ ಪರ್ಯಾಪ್ತಿ ಪೂರ್ಣ ಆಗ್ತದೆ, ಶರೀರ ಪರ್ಯಾಪ್ತಿ ಆಗುದ್ರ ಆಗುವುದಿಲ್ಲ. ಲಬ್ಧಿಯ ಪರ್ಯಾಪ್ತಕದ ಅದೇ ವಿಚಿತ್ರತೆ. ನಾವ್ ಅದು ಲಬ್ಧಿಯ ಪರ್ಯಾಪ್ತಕನೋ ಅಥವಾ ಯಾವ ಪರ್ಯಾಪ್ತಕನೋ ಅನ್ನೋದು ಕೂಡ ಅಲ್ಲಿ ಶರೀರ ಪರ್ಯಾಪ್ತಿಯಿಂದನೇ ಗೊತ್ತಾಗ್ತದೆ. ಶರೀರ ಪರ್ಯಾಪ್ತಿ ಅದು ಕೂಡ ನಮಗ್ ಗೊತ್ತಾಗುವಂಥದ್ದಲ್ಲ, ಕೇವಲ ಭಗವಂತನಿಗೆ ಮಾತ್ರ ಗೊತ್ತಾಗುವಂಥದ್ದು.
ಹೌದು.
ಆಮೇಲೆ ಇಂದ್ರಿಯ ಪರ್ಯಾಪ್ತಿ ಪರ್ಯಾಪ್ತ ಪರ್ಯಾಪ್ತಿ ಮುಂದಿನ ಯಾವ ಪೂರ್ಣ ಆಗುದಿಲ್ಲ. ಶರೀರ ಪರ್ಯಾಪ್ತಿ ಆದ್ಮೇಲೆನೆ ಮುಂದಿನ ಗಾಡಿ ಹೋಗ್ತದೆ. ಹಾಗಾಗಿ ಮುಂದೆ ಹೋದ್ರೆ ಯಾವ್ದು ಮನುಷ್ಯ ಗತಿ.
मनुष्य गति।
ಹ್ಮ್
कर्म भूमि के मनुष्यों में जन्म संभव, किंतु भोग भूमि के मनुष्यों में जन्म असंभव, क्योंकि लब्धि अपर्याप्तक अवस्था में भोग भूमि में उत्पत्ति के कारणीभूत दान व दानानुमोदन आदि का उन मनुष्यों में संभव नहीं है।
ಹ್ಮ್ ಹ್ಮ್ ಮನುಷ್ಯರಾದ್ರೆ ಒಂದು ವೇಳೆ ಇಂತಹ ಅಪರ್ಯಾಪ್ತಕ ಅವಸ್ಥೆಯಲ್ಲಿರುವಂತಹ ಮನುಷ್ಯರು ಮರಣ ಹೊಂದಿ ಕರ್ಮಭೂಮಿಯ ಮನುಷ್ಯರಾಗ್ಬೋದು ಮನುಷ್ಯರಾದ್ರೆ, ಆದ್ರೆ ಭೋಗ ಭೂಮಿಯ ಮನುಷ್ಯರಾಗೋದಿಲ್ಲ. ಯಾಕಂದ್ರೆ ಭೋಗ ಭೂಮಿಯಲ್ಲಿ ಹುಟ್ಟುವಂತಹ ಪುಣ್ಯವನ್ನ ಮಾಡಲು ಇವರಿಗೆ ಶಕ್ತಿ ಇರೋದಿಲ್ಲ, ಅಂದ್ರೆ ಅಂತಹ ಸ್ಥಿತಿನೇ ಇರೋದಿಲ್ಲ. ಹಾಗಾಗಿ ಅಲ್ಲಿ ದಾನ ಆಗಲಿ ಅಥವಾ ದಾನದ ಅನುಮೋದನೆಗಳಾಗಲಿ ಮಾಡಲಿಕ್ಕಾಗದೇ ಇರೋದ್ರಿಂದ ಏನು ತಿರ್ಯಂಚಗತಿಯಲ್ಲಿ ಯಾವ ಕಾರಣದಿಂದ ಹೋಗ್ತಾರೋ ಅಂಥದ್ದೇ ಕಾರಣದಿಂದ ಕರ್ಮಭೂಮಿಯ ಮನುಷ್ಯರು ಕೂಡ ಆಗ್ತಾರೆ, ಆದರೆ ಭೋಗ ಭೂಮಿಯ ಮನುಷ್ಯರಾಗುವುದಿಲ್ಲ.
देवगति। देवायु के बंध योग्य परिणामों का अभाव है, अतः वेदगत देवगति में जन्म नहीं होता।
ಹ್ಮ್. ಹೇಗೆ ನರಕಗತಿಗೆ ಹೋಗುವಷ್ಟು ಕೆಟ್ಟ ಕಾರ್ಯಗಳು ಇವರಿಂದ ಆಗುವುದಿಲ್ಲವೋ ಹಾಗೇನೆ ದೇವಗತಿಯನ್ನ ಪಡೆಯುವಷ್ಟು ಕಷಾಯಗಳಲ್ಲಿ ಆಗಲಿ ಪರಿಣಾಮಗಳಲ್ಲಿ ಮಂದತೆ ಬರುವುದಿಲ್ಲ. ಹಾಗಾಗಿ ಅಷ್ಟು ಶುಭ ಪುಣ್ಯದ ಪ್ರಕೃತಿ ಇವರಿಗೆ ಬಂಧ ಆಗುವುದಿಲ್ಲ. ಆ ಕಾರಣದಿಂದ ದೇವಾಯು ಕೂಡ ಇವರಿಗೆ ಕಟ್ಟುವುದಿಲ್ಲ. ದೇವಾಯು ಇವರಿಗೆ ಬಂಧವಾಗುವುದಿಲ್ಲ ಅಂತಂದ ಮೇಲೆ ದೇವಗತಿಗೆ ಹೋಗುವುದಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಈ ಸಮ್ಮೂರ್ಛನ ಮನುಷ್ಯರೇನಿದಾರಲ್ಲ, ಇವರು ಹೋದ್ರೆ ಎರಡು ಗತಿಯಲ್ಲಿ ಹೋಗಬಹುದು. ಒಂದು ತಿರ್ಯಂಚ ಗತಿ, ಇನ್ನೊಂದು ಮನುಷ್ಯ ಗತಿ. ಅದು ಕೂಡ ತಿರ್ಯಂಚರಲ್ಲಿ ಕರ್ಮಭೂಮಿಯ ತಿರ್ಯಂಚ, ಮನುಷ್ಯರಲ್ಲಿ ಕರ್ಮಭೂಮಿಯ ಮನುಷ್ಯ. ಯಾವುದೇ ಭೋಗಭೂಮಿಯ ತಿರ್ಯಂಚ ಅಥವಾ ಮನುಷ್ಯರಾಗಿ ಜನ್ಮ ತಾಳುವುದಿಲ್ಲ. ಮುಂದೆ ಇದೆಲ್ಲ ಅರ್ಥ ಆಯ್ತಲ್ಲ?
कर्म
ಈ ವಿಷಯ ಅರ್ಥ ಆಯ್ತಾ?
ಅರ್ಥ ಆಯ್ತು ವೈದ್ಯ.
ಸರಿ.
कर्म भूमि के गर्भज पर्याप्तक मिथ्या दृष्टि मनुष्य ಗುಣ ಒಂದು ಮಿಥ್ಯಾತ್ವ.
ಹ್ಮ್ ಹ್ಮ್ ಇನ್ ಯಾರ ಬಗ್ಗೆ ಹೇಳ್ತಾರೋ ಅಂತಂದ್ರ ಅದೇ ಕರ್ಮಭೂಮಿಯ ಗರ್ಭಜ ಪರ್ಯಾಪ್ತಕ ಮಿಥ್ಯಾದೃಷ್ಟಿ ಮನುಷ್ಯ. ಇನ್ನ ಮೊದಲಿಗೆ ಲಬ್ಧಿಯ ಪರ್ಯಾಪ್ತಕದ ಬಗ್ಗೆ ಅಂದ್ರೆ ಸಮೂರ್ಛನ ಮನುಷ್ಯರ ಬಗ್ಗೆ ಹೇಳಿದ್ರು. ಅವರಿಗೆ ಏನು ಚೇಂಜಸ್ ಇಲ್ಲ, ಅದು ಇರೋದು ಒಂದೇ ಗುಣಸ್ಥಾನ, ಒಂದೇ ಅವಸ್ಥೆ. ಅದಕ್ಕಿಂತ ಹೆಚ್ಚಿನ ಸಮಯ ಅವರಿಗೆ ಬದುಕಲಿಕ್ಕೆ ಇಲ್ಲದೆ ಇರೋದ್ರಿಂದ ಆ ವಿಷಯ ಅಲ್ಲಿಗೆ ಮುಗಿಸ್ತು. ಇನ್ನು ಅದೇ ಕರ್ಮಭೂಮಿಯ ಗರ್ಭಜ ಪರ್ಯಾಪ್ತಕ ಮಿಥ್ಯಾದೃಷ್ಟಿ ಮನುಷ್ಯ. ಗರ್ಭಜ ಅಂದ್ರೆ ನಾವೆಲ್ಲ ಇದೇವಲ್ಲ, ಇಂಥ ಮನುಷ್ಯರು. ಇಂಥ ಮನುಷ್ಯರು ಮಿಥ್ಯಾತ್ವ ಗುಣಸ್ಥಾನದಲ್ಲಿ ಮರಣ ಹೊಂದಿದರೆ, ಅಂದ್ರೆ ನಾವು ಒಂದನೇ ಗುಣಸ್ಥಾನದಲ್ಲಿ ಮರಣ ಹೊಂದಿದರೆ ಏನೇನಾಗುತ್ತೆ ನೋಡ್ರಿ.
नरक गति एक से सात नरक तक।
ಹ್ಮ್ ಈ ಮಿಥ್ಯಾದೃಷ್ಟಿ ಮನುಷ್ಯ ತೀವ್ರ ಮಿಥ್ಯಾತ್ವದಿಂದ ಮರಣ ಹೊಂದಿದ ಅಂತಂದ್ರೆ ಒಂದರಿಂದ ಏಳು ನರಕಗಳಲ್ಲಿ ಎಲ್ಲಿ ಬೇಕಾದರೂ ಹುಟ್ಟಬಹುದು. ಒಂದರಿಂದ ಏಳು ನರಕಗಳಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇದೆ. ಯಾರಿಗೆ? ನಮಗೆ. ಆದರೆ ಆ ಏಳುಗಳಲ್ಲಿ ಹೇಗೆ ಹೇಗೆ ನಾವು ಎಷ್ಟೆಷ್ಟು ತೀವ್ರ ಪರಿಣಾಮಗಳನ್ನ ಮಾಡ್ತೇವೆ ಅಷ್ಟಷ್ಟು ಪರಿಣಾಮಗಳ ಅನುಸಾರ ಎಷ್ಟೆಷ್ಟು ತೀವ್ರ ಕಷಾಯ, ತೀವ್ರ ಕ್ರೂರ ಪರಿಣಾಮಗಳು ಹೆಚ್ಚಾಗುತ್ತವೆ ಹಾಗೆ ಹಾಗೆ ಕೆಳಗಿನ ಕೆಳಗಿನ ನರಕಗಳಲ್ಲಿ ನಮ್ಮ ಜನ್ಮ ಆಗ್ತಾ ಆಗ್ತಾ ಹೋಗ್ತದೆ. ನಾರ್ಮಲ್ ಕ್ರೂರ ಅಂದ್ರೆ ಮನುಷ್ಯ ತಿರ್ಯಂಚರಿಗೆ ಯೋಗ್ಯದ ಕ್ರೂರ ಪರಿಣಾಮಗಳಿಂದ ಸ್ವಲ್ಪ ಹೆಚ್ಚಿನ ಕ್ರೂರ ಪರಿಣಾಮಗಳನ್ನು ಮಾಡಿದರೆ ಒಂದನೆಯ ಮೊದಲಾದ ನರಕಗಳಲ್ಲಿ ಹುಟ್ಟುತ್ತವೆ. ಇನ್ನು ನಾರಕಿಗಳಲ್ಲೂ ತೀವ್ರವಾದ ಹೆಚ್ಚು ಕಷಾಯಗಳನ್ನ ಕ್ರೂರ ಪರಿಣಾಮಗಳನ್ನ ಮಾಡಿದ್ರೆ, ಭಯಂಕರ ತೀವ್ರ ಕಷಾಯಗಳಲ್ಲಿ ಬದುಕಿದ್ರೆ ಏಳೇ ನರಕಕ್ಕೂ ಹೋಗಬಹುದು. ಆದರೆ ನಮ್ಗೆ ಒಳ್ಳೆ ಕೆಲಸ ಮಾಡೋದಕ್ಕೂ ಕೆಟ್ಟ ಕೆಲಸ ಮಾಡೋದಕ್ಕೂ ನಮ್ಮ ಶಾರೀರಿಕ ಮತ್ತು ಮಾನಸಿಕ ಇವೆಲ್ಲಾ ಶಕ್ತಿಗಳು ಆಗ್ತವೆ. ಒಳ್ಳೆ ಕೆಲಸ ಮಾಡ್ಬೇಕಂದ್ರನೂ ಹೆಚ್ಚು ಶಕ್ತಿ ಬೇಕು. ಅತಿ ನರಕಕ್ಕೆ ಯಾರು ಹೋಗ್ತಾರೋ, ಏಳನೇ ನರಕಕ್ಕೆ ಯಾರು?
ಕೇಳಿಸ್ತಾ ಇಲ್ಲ.
ನಾವು ಹೆಚ್ಚು ಒಳ್ಳೆಯ ಕಾರ್ಯಗಳನ್ನ ಮಾಡ್ಬೇಕಂದ್ರೂ ಕೂಡ ಹೆಚ್ಚು ಶಕ್ತಿ ಬೇಕು. ಅದು ಮಾನಸಿಕ ಶಕ್ತಿನೂ ಹೆಚ್ಚಿರ್ಬೇಕು, ಶಾರೀರಿಕ ಶಕ್ತಿನೂ ಹೆಚ್ಚಿರ್ಬೇಕಾಗ್ತದೆ. ಆಮೇಲೆ ಕೆಟ್ಟ, ಅತಿ ಹೆಚ್ಚು ಕೆಟ್ಟ ಕಾರ್ಯಗಳನ್ನ ಮಾಡಬೇಕು ಅಂತ ಅಂದ್ರನೂ ಕೂಡ ನಮಗೆ ಮಾನಸಿಕ ಮತ್ತು ಶಾರೀರಿಕ ಇತ್ಯಾದಿ ಶಕ್ತಿಗಳು ಹೆಚ್ಚಿಗೆನೆ ಇರ್ಬೇಕಾಗ್ತದೆ. ಹಾಗಾಗಿ ಇನ್ನು ಏಳನೇ ನರಕಕ್ಕೆ ಎಂಥ ಮನುಷ್ಯ ಹೋಗ್ತಾನೆ, ಕರ್ಮಭೂಮಿಯ ಎಂಥ ಮನುಷ್ಯ ಹೋಗ್ತಾನೆ ಅಂತಂದ್ರೆ, ಯಾರಿಗೆ ವಜ್ರ ವೃಷಭ ನಾರಾಜ ಸಂಹನನ ಇದೆಯೋ, ಅಂದ್ರೆ ಆರು ಸಂಹನನಗಳಲ್ಲಿ ಶರೀರದ ಶಕ್ತಿಗಳ ಅಪೇಕ್ಷೆಯಿಂದ ಆರು ಸಂಹನನಗಳನ್ನ ಮಾಡ್ತಾರೆ. ಅದರಲ್ಲಿ ವಜ್ರದಂತಹ ಶಾರೀರಿಕ ಶಕ್ತಿಯನ್ನು ಯಾರು ಹೊಂದಿದ್ದಾರೋ ಅಂತಹ ಮನುಷ್ಯನು ತೀವ್ರ ಮಿಥ್ಯಾತ್ವಾದಿ ಪರಿಣಾಮಗಳಿಂದ ಏಳನೇ ನರಕವನ್ನು ಹೊಂದಲಿಕ್ಕೆ ಶಕ್ಯ ಇದೆ. ನಾವುಗಳು ಏಳನೇ ನರಕವನ್ನ ಹೊಂದಲು ಶಕ್ಯವಿಲ್ಲ. ಯಾಕೆ ಇಲ್ಲ ಅಂತಂದರೆ, ಪಂಚಮ ಕಾಲದಲ್ಲಿ ಹುಟ್ಟಿದಂತಹ ನಾವುಗಳು ಕೇವಲ ಕೊನೆಯ ಮೂರು ಅಂದ್ರೆ ಅರ್ಧನಾರಾಚ, ಕೀಲಕ, ಅಸಂಪ್ರಾಪ್ತ, ಸೃಪಾಟಿಕ, ಈ ಕೊನೆಯ ಮೂರು ಸಂಹನನ ಹೀನ ಸಂಹನನಗಳು ಅಂತ ಕರೆದಿ ಕರೆದಿದ್ದಾರೆ ಇವಕ್ಕೆ. ಹೀನವಾದ ಸಂಹನನಗಳಲ್ಲಿಯೂ ಕೂಡ ಮೆಟೀರಿಯಲ್ ಮತ್ತೆ ಹೀನವಾಗಿದೆ ನಮ್ದು. ಅಂದ್ರೆ ಒಂದು ತಂತಿ ಇದೆ ಅಂತಂದ್ರೆ ಅದನ್ನ ತಾಮ್ರದಿಂದಲೂ ಮಾಡಬಹುದು, ಬಂಗಾರದಿಂದಲೂ ಮಾಡಬಹುದು, ಬೆಳ್ಳಿಯಿಂದನೂ ಮಾಡಬಹುದು, ಹಿತ್ತಾಳೆಯಿಂದನೂ ಮಾಡಬಹುದು, ಅಥವಾ ಸ್ಟೀಲದಿಂದನೂ, ಜರ್ಮನಿಯಿಂದನೂ ಅಥವಾ ತಗಡಿನಿಂದನೂ ಮಾಡಬಹುದು. ಆದ್ರೆ ತಂತಿ ತಂತಿನೇ ಇರ್ತದೆ. ಹಾಗೆ ಈ ಶಾರೀರಿಕ ಎಲುಬುಗಳ ಸ್ನಾಯುಗಳ ಜೋಡಣೆಗಳು ವಜ್ರದಂತೆನೂ ಸ್ಟ್ರಾಂಗ್ ಆಗಿರಬಹುದು ಅಥವಾ ಕೊಳಕಾಗಿನೂ ಇರಬಹುದು. ಅದರಲ್ಲಿ ಆ ಒಂದೊಂದರಲ್ಲಿ ಮತ್ತೆ ವೆರೈಟಿ ಚೇಂಜ್ ಬರ್ತಾವ. ನಾವು ಕೊನೆಯ ನಾಲ್ಕು ಸಂ ನಾಲ್ಕು ಐದು ಆರನೇ ನಂಬರ್ದ ಏನಿದಾವಲ್ಲ, ಅರ್ಧನಾರಾಚ, ಕೀಲಕ, ಅಸಂಪ್ರಾಪ್ತ, ಇವು ಮೊದಲೇ ಹೀನ. ಅದ್ರೊಳಗೆ ನಮ್ಮದ ಮೆಟೀರಿಯಲ್ ಯಾವ್ದ್ರದೂ ಆಗಿರಬಹುದು, ಯಾವುದೇ ಕ್ವಾಲಿಟಿದು ಆಗಿರ್ಬೋದು, ಪ್ಲಾಸ್ಟಿಕ್ ಕ್ವಾಲಿಟಿನೂ ಆಗಿರಬಹುದು, ತಗಡಿನ ಕ್ವಾಲಿಟಿನೂ ಆಗಿರಬಹುದು, ಅಥವಾ ಸ್ಟೀಲಿಂದ ಇದ್ರೂ ಲೋ ಕ್ವಾಲಿಟಿ ಸ್ಟೀಲಿನ ಕ್ವಾಲಿಟಿ ಇರಬಹುದು. ಹೀಗೆ ಒಂದೇ.